Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
Okay sir.
ಏನಿವತ್ತು ನನ್ನ ಜನ್ಮದಿನದ ಅಂಗವಾಗಿ ನನ್ನ ಮಾರ್ಗದರ್ಶಕರು ವೃತ್ತಿಯಲ್ಲಿ ನನಗೆ ಎಲ್ಲ ಆಗು ಹೋಗುಗಳನ್ನು ಮತ್ತು ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ನನ್ನ ಜೊತೆಗಿದ್ದು ನನಗೆ ಆಶೀರ್ವಾದ ಮಾಡ್ತಾ ಇರ್ತಕ್ಕಂಥ ಎಮ್ ಎಲ್ ವೆಂಕಟೇಶಣ್ಣವರು, ನಮ್ಮ ವಕೀಲರಾಗಿರ್ತಕ್ಕಂಥ ಪ್ರವೀಣ್ ಅವರು, ನಮ್ಮ ಹರೀಶ್ ಅವರು, ಇದ್ರ ಜೊತೆಗೆ ನನ್ನ ಜೊತೆಗೆ ಒಂದು ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡಿರ್ತಕ್ಕಂಥ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ವೆಂಕಟೀರಣ್ಣ ಮತ್ತು ತಂಡದವರು, ನಾನು ಯಾವುದೇ ಒಂದು ಜನಪರ ಕಾರ್ಯಕ್ರಮಗಳನ್ನು ಮಾಡಿದಾಗಲೂ ಕೂಡ ಪ್ರತಿ ಹಂತದಲ್ಲೂ ಕೂಡ ನನ್ನ ಜೊತೆಗಿದ್ದು ನನಗೆ ಒಂದು ಸಲಹೆ ಸೂತ್ರಗಳನ್ನು ಕೊಟ್ಟು ಒಳ್ಳೆಯ ರೀತಿಯಲ್ಲಿ ಕೂಡ ಒಂದು ಒಳ್ಳೆಯ ಸಂಬಂಧಗಳನ್ನು ಬೆಳೆಸ್ಕೊಂಡು ಬರ್ತಾ ಇರ್ತಕ್ಕಂಥವ್ರು ನಮ್ಮ ವೆಂಕಟೇಶಣ್ಣ ಮತ್ತು ತಂಡ, ನಮ್ಮ ವೆಂಕಟೀರಣ್ಣ ಮತ್ತು ತಂಡ ಏನು ನಮ್ಮ ಮೇಲೆ ಅಭಿಮಾನ ಇಟ್ಟು ಇಲ್ಲಿ ಆಗಮಿಸಿ ನನಗೇನು ಇವತ್ತು ಆಶೀರ್ವಾದ ಮಾಡಿದ್ದಾರೆ, ನಿಜವಾಗಲೂ ಕೂಡ ಇದಕ್ಕೆ ನಾನು ಆಭಾರಿಯಾಗಿದ್ದೇನೆ. ನಾನು ದೇವರಲ್ಲಿ ಕೇಳ್ಕೊಳ್ತಕ್ಕಂಥದ್ದು, ನಮ್ಮ ವಿಶ್ವಾಸಗಳು ಯಾವತ್ತೂ ಕೂಡ ಹಿಂಗೆ ಇರಬೇಕು, ನಮ್ಮ ವಿಶ್ವಾಸಗಳು ಇದೇ ರೀತಿ ಮುಂದುವರಿಬೇಕು. ಸಮಾಜಮುಖಿ ಕೆಲಸಗಳಲ್ಲಿ ತಾವೆಲ್ಲರೂ ನಾವೆಲ್ಲರೂ ಕೂಡ ಸೇರಿಕೊಂಡು ಒಳ್ಳೆಯ ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನನ್ನನ್ನು ಆಶೀರ್ವಾದಿಸೋದಕ್ಕಾಗಿ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಒಂದೇ ಒಂದು ಪ್ರಶ್ನೆ ಸರ್, ಬೆಳಿಗ್ಗೆಯಿಂದ ನಿಮ್ಗೆ ಶುಭಾಶಯ ಕೊಡ್ತಾ ಇದ್ದಾರೆ, ಸುಮಾರು ಜನ ಮನಸ್ಸು ಗೆದ್ದಿದ್ದೀರ ನೀವು. ಅವ್ರ ಹೆಸರುಗಳೆಲ್ಲ ಜ್ಞಾಪಕ ಇಟ್ಕೊಂಡು ಹೇಳ್ತಾ ಇದ್ದೀರಾ. ಆಟೋ ಚಾಲಕರು ಸಂಘದವ್ರು ಮಾಡಿದ್ರು, ಕನ್ನಡ ಪರ ಸಂಘಟನೆಯವ್ರು ಮಾಡಿದ್ರು, ಜನಪ್ರತಿನಿಧಿಗಳು ಮಾಡಿದ್ರು, ರೈತ ಸಂಘದವ್ರು ಮಾಡಿದ್ರು, ಶಿಕ್ಷಕರು ಮಾಡ್ತಾ ಇದ್ದಾರೆ, ಸರ್ಕಾರಿ ನೌಕರರು ಮಾಡಿದ್ರು. ಹೆಂಗೆ ಇದೆಲ್ಲ ವಿಶ್ವಾಸ ಗಳಿಸೋದು?
ವಿಶ್ವಾಸ ಏನಿಲ್ಲ, ಇದಕ್ಕೆ ಒಂದೇ ಒಂದು ವಿಶ್ವಾಸವನ್ನು ಹಣ ಆಸ್ತಿಯಿಂದ ಕೊಂಡ್ಕೊಳ್ಳೋಕ್ಕಾಗಲ್ಲ. ನಾವು ಯಾವ ರೀತಿ ವಿಶ್ವಾಸದಿಂದ ನಾವು ಮಾತಾಡ್ತೀವಿ ಅದಕ್ಕೆ ಪ್ರತಿಕ್ರಿಯೆ ಅವರಿಂದ ಕೂಡ ಅದೇ ಥರ ಇರ್ತದೆ. ನಾವು ಸಮಾಜದಲ್ಲಿ ಹೇಗೆ ಇರ್ತೀವೋ ಸಮಾಜನೂ ನಮ್ಮ ಜೊತೆಗೆ ಆಗಿರ್ತದೆ. ನನಗೆ ಒಂದೇ ಒಂದು ಏನಂತ ಹೇಳಿದ್ರೆ, ಇವತ್ತು ಎಲ್ಲೇ ಹೋಗಲೂ ಕೂಡ ಬಾರಪ್ಪ ಕೂತ್ಕೋ ಅಂತ ಹೇಳ್ತಕ್ಕಂಥ ಜನ ಇದ್ದಾರೆ. ನಾನು ಯಾಕೆಂದರೆ ಈಗ ಎಮ್ ಎಲ್ ವೆಂಕಟೇಶಣ್ಣ ಆಗಿರ್ಬೋದು, ನನ್ನ ಪೂಜ್ಯ ತಂದೆ ಶ್ರೀರಾಮ್ ಅವರು ಕೂಡ, ಅವರ ಒಂದು ಆಶೀರ್ವಾದ ಕೂಡ, ನಮ್ಮ ವೆಂಕಟಗಿರಣ್ಣ ಟೀಮು, ಇಂಥವರು ಒಂದು ಸಮಾನಸ್ಕರ ಒಂದು ಮನಸ್ಸುಗಳು ಏನಿದೆಯೋ ಅಂಥ ಜನ ನಮ್ಮ ಜೊತೆಗಿದ್ದಾರೆ. ಅಷ್ಟೇ ಪ್ರೀತಿ ವಿಶ್ವಾಸ ಇದೆ. ನನಗೇನು ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದಲ್ಲ, ಇನ್ನೊಂದಲ್ಲ. ನಾವು ಸಮಾಜದ ಜೊತೆಗೆ ಯಾವ ರೀತಿ ಇರ್ತೀವಿ, ಸಮಾಜ ನಮ್ಮ ಜೊತೆಗೆ ಹಂಗಿರ್ತದೆ. ಹಾಗಾಗಿ ಈಗ ಮೊದಲು ಮನುಷ್ಯ ನಾನು ಎಲ್ಲವೂ ನಾನೇ ಅಂತ ನಾನು ಅಂದ್ಕೊಂಡ್ರೆ ಯಾವ ಸಮಾಜ ಕೂಡ ನಮ್ಮ ಹತ್ರ ಬರೋದಿಲ್ಲ. ನಾನು ನನ್ನ ಸಮಾಜ ನನ್ನ ಜನ ಅಂತ ಹೇಳಿದ್ರೆ ಜನನೂ ನಮ್ಮ ಹತ್ರ ಬರ್ತಾರೆ, ನಮ್ಮ ಜೊತೆಗೆ ಒಳ್ಳೆ ಸಂಬಂಧಗಳಿದೆ ಅಷ್ಟೇ. ಅಷ್ಟು ಬಿಟ್ಟರೆ ದೊಡ್ಡದಾಗಿ ನಾನು ಏನು ಮಾಡಿರ್ತಕ್ಕಂಥದ್ದು, ನನ್ನ ಎಲ್ಲರಿಗಿಂತ ದೊಡ್ಡದಾದಂಥ ಸಾಧನೆ ಏನು ಮಾಡಿರ್ತಕ್ಕಂಥದ್ದೇನೆಲ್ಲ, ಒಂದು ಪ್ರೀತಿ ವಿಶ್ವಾಸದಲ್ಲಿ ಹೋಗ್ತಾ ಇದೀವಿ ಅಷ್ಟೇ.
ಅದು.